ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಆಗಿರುವಂಥ ಬಂಗಾರದ ಷೇರುಗಳ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಎರಡು ಸ್ಟಾಕ್ಗಳು ಕೂಡ ನಿನ್ನೆ ತಮ್ಮ Q3 business updates ಅನ್ನ ರಿಲೀಸ್ ಮಾಡಿದ್ದಾವೆ. ಅದರ ಹೈಲೈಟ್ಸ್ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾಕಂದ್ರೆ ಇನ್ನು ಡೀಟೇಲ್ಡ್ ನಂಬರ್ ಅನೌನ್ಸ್ ಹಾಕೋಕೆ ಟೈಮ್ ತಗೊಳುತ್ತೆ. ಈಗ ಜಸ್ಟ್ ಹೈಲೈಟ್ಸ್ ಅನ್ನ ಕಂಪನಿಗಳು ಅನೌನ್ಸ್ ಮಾಡಿದಾವೆ. ಇದನ್ನ ಟ್ರೇಲರ್ ಅಂತ ಕೂಡ ಕರೀಬಹುದು. ಸೊ ಬನ್ನಿ ನೋಡೋಣ. ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ titan ಕಂಪನಿ ನಿನ್ನೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅಂತ ಪಾಸಿಟಿವ್ ಇಲ್ಲ ಅಥವಾ ದೊಡ್ಡ ಮಟ್ಟದ ನೆಗೆಟಿವ್ ಕೂಡ ಇಲ್ಲ. ಕಂಪನಿ ನಿನ್ನೆ ತನ್ನ Q3 business updates ಅನ್ನು ರಿಲೀಸ್ ಮಾಡಿದೆ. ಅದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಲೀಸ್ ಮಾಡಿದೆ. ಅಂದ್ರೆ ಇದಕ್ಕೆ ರಿಯಾಕ್ಷನ್ ನಮಗೆ ಸೋಮವಾರದ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ನಿನ್ನೆ ಸಂಜೆ 6, 6:30 ಸುಮಾರಿಗೆ ಅನೌನ್ಸ್ ಮಾಡಿದೆ. ಬನ್ನಿ, ಆ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ನೋಡಿಕೊಂಡು ಉಳಿದ ವಿಚಾರಗಳಿಗೆ ಬರೋಣ. ನಾನೀಗ ಕಂಪನಿ ಸಬ್ಮಿಟ್ ಮಾಡಿರೋಂಥ PDF file ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡಬಹುದು, Q3 FY 23-24 quarterly updates. ಅಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ ನೋಡಬಹುದು, Q3 ನಲ್ಲಿ 23% ಜಂಪ್ ಕಂಡು ಬಂದಿದೆ ಹಿಂದಿನ ವರ್ಷದ Q3 ಗೆ ಹೋಲಿಸಿದ್ರೆ. Q3 FY 23 ಗೆ ಹೋಲಿಸಿದ್ರೆ Q3 FY 24 ಅಲ್ಲಿ 23% ಜಂಪ್ ಕಂಡು ಬಂದಿದೆ. ಹಾಗೆ ಅಡಿಷನಲ್ ಸ್ಟೋರ್ಸ್ ನೋಡಬಹುದು, 38 ಹೊಸ ಸ್ಟೋರ್ಸ್ ಅನ್ನ ಕಂಪನಿ Q3 ನಲ್ಲಿ ಓಪನ್ ಮಾಡಿದೆ. Q3 ಅಂದ್ರೆ ಅಕ್ಟೋಬರ್ ಇಂದ ಡಿಸೆಂಬರ್ ವರೆಗೂ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 3 ತಿಂಗಳಲ್ಲಿ 38 ಹೊಸ ಸ್ಟೋರ್ಸ್ ಅನ್ನ ಓಪನ್ ಮಾಡಿದೆ. ಟೋಟಲ್ ಸ್ಟೋರ್ಸ್ ನೋಡಬಹುದು, 636 ಇದೆ. ಹಾಗೆ ವಾಚಸ್ ಅಂಡ್ ವೇರಬಲ್ಸ್ ಅಲ್ಲಿ 21% ಜಂಪ್ ಕಂಡು ಬಂದಿದೆ ಇಯರ್ ಆನ್ ಇಯರ್. 25 ಹೊಸ ಸ್ಟೋರ್ಸ್ ಆಡ್ ಆಗಿದೆ. ಟೋಟಲ್ 1076 ಸ್ಟೋರ್ಸ್ ಆಗಿದೆ. ಹಾಗೆ I care ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇಯರ್ ಆನ್ ಇಯರ್, ಅಂದ್ರೆ ಡೌನ್ ಆಗಿದೆ 3%. ಇಲ್ಲಿ ಯಾವುದೇ ರೀತಿಯ ಸ್ಟೋರ್ಸ್ ಓಪನ್ ಆಗಿಲ್ಲ. ಟೋಟಲ್ ಸ್ಟೋರ್ಸ್ 913 ಸ್ಟೋರ್ಸ್ ಇದೆ. ಹಾಗೆ ಎಮರ್ಜಿಂಗ್ ಬಿಸ್ನೆಸ್ ಅಲ್ಲಿ 24% ಜಂಪ್ ಕಂಡು ಬಂದಿದೆ. 11 ಹೊಸ ಸ್ಟೋರ್ಸ್ ಆಡ್ ಆಗಿದೆ. ಟೋಟಲ್ 62 ಸ್ಟೋರ್ಸ್ಗೆ ಬಂದಿದೆ. ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಇದು. Titan over all 22% jump ಕಂಡು ಬಂದಿದೆ. 74 ಹೊಸ ಸ್ಟೋರ್ಸ್ ಆಡ್ ಆಗಿದೆ. 2687ಕ್ಕೆ ಬಂದಿದೆ ಈಗ. ಅದ್ರ ಜೊತೆ ಕ್ಯಾರೆಟ್ ಲೈನ್ ಕೂಡ ಇದೆ ನೋಡಬಹುದು. ಇದರಲ್ಲಿ 31% ಜಂಪ್ ಕಂಡು ಬಂದಿದೆ. 16 ಹೊಸ ಸ್ಟೋರ್ಸ್ ಇದೆ. ಟೋಟಲ್ 262 ಸ್ಟೋರ್ಸ್ ಆಗಿದೆ. ಸೊ ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ವಾಚಸ್ ಅಂಡ್ ವೇರಬಲ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. I care ಅಲ್ಲಿ ಮಾತ್ರ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಜೊತೆಗೆ ನೋಡಬಹುದು, Tanishq expanded its international presence, adding two more stores in USA. ಅಮೆರಿಕದಲ್ಲಿ ಎರಡು ಹೊಸ ಸ್ಟೋರ್ಸ್ ಅನ್ನ ತನಿಷ್ಕ್ ಓಪನ್ ಮಾಡಿದೆ, ಅದು ಹೌಸ್ಟನ್ ಅಂಡ್ ಡಲ್ಲಾಸ್ ಅಲ್ಲಿ. ಜೊತೆಗೆ ಸಿಂಗಾಪುರಲ್ಲೂ ಕೂಡ ಒಂದು ಹೊಸ ಸ್ಟೋರ್ ಅನ್ನು ಓಪನ್ ಮಾಡಿದೆ. ಹಾಗೆ ಕಂಪನಿಯ ಬ್ರಾಂಡ್ ಮಿಯಾ, ಇದು ಕೂಡ ನೋಡಬಹುದು, open its first store in Dubai. So ಈ ಸ್ಟೋರ್ ನ ಮೂಲಕ ಟೋಟಲ್ ಇಂಟರ್ನ್ಯಾಷನಲ್ ಫುಟ್ ಪ್ರಿಂಟ್ 14 ಸ್ಟೋರ್ಸ್ಗೆ ಬಂದಿದೆ ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ. ಹಾಗೆ ಎಮರ್ಜಿಂಗ್ ಬಿಸ್ನೆಸ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನೋಡಬಹುದು. ಇಯರ್ ಆನ್ ಇಯರ್ 61% ಜಂಪ್ ಕಂಡು ಬಂದಿದೆ. ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಈ ಸೆಗ್ಮೆಂಟ್ ಅಲ್ಲಿ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಕೂಡ 11 ನ್ಯೂ ಸ್ಟೋರ್ಸ್ ಆಡ್ ಆಗಿದೆ. ಅದರ ನಂತರ ಕ್ಯಾರೆಟ್ ಲೈನ್ ಅಲ್ಲಿ ಕೂಡ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಎಲ್ಲಾನು ಕೂಡ ನೀವು ವಿಡಿಯೋನ ಪಾಸ್ ಮಾಡಿ ಒಂದ್ಸಲ ಓದ್ಕೊಳ್ಬಹುದು. ಸಾಕಷ್ಟು ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿದೆ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಜಸ್ಟ್ ಟ್ರೈಲರ್ ಅಷ್ಟೇ. ಯಾಕಂದ್ರೆ ಇಲ್ಲಿ ಎಷ್ಟು ಪರ್ಸೆಂಟೇಜ್ ಆಫ್ ಇಂಪ್ರೂವ್ಮೆಂಟ್ಸ್ ಇದೆ ಅನ್ನೋದನ್ನ ಕೊಟ್ಟಿದೆ ಅಥವಾ ಡೌನ್ ಫಾಲ್ ಇದೆ ಅನ್ನೋದನ್ನ ಕೊಟ್ಟಿದೆ ಅಷ್ಟೇ. ರೆವಿನ್ಯೂ ಎಷ್ಟು, ಅದರಲ್ಲಿ ಖರ್ಚೆಷ್ಟು, ಅದೆಲ್ಲನೂ ಕೂಡ ಇಲ್ಲಿ ಇಲ್ವೇ ಇಲ್ಲ. Q3 results announce ಆದಾಗ ಅದೆಲ್ಲ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಆಗ ನಮಗೆ ಪ್ರಾಪರ್ ಪಿಕ್ಚರ್ ಗೊತ್ತಾಗುತ್ತೆ. ಈಗ ಜಸ್ಟ್ ಟ್ರೈಲರ್ ಅಷ್ಟೇ. ಇನ್ನು ಕಂಪನಿ ವಿಚಾರಕ್ಕೆ ಬರೋದಾದ್ರೆ, ಖಂಡಿತ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಟಾಟಾ ಗ್ರೂಪ್ ನ ಕಂಪನಿ. ಸೊ ಎರಡು ಅಡ್ವಾಂಟೇಜ್ ಜೊತೆಗೆ ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿ ನೋಡಬಹುದು. 3 ಲಕ್ಷಕ್ಕಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ನೋಡಬಹುದು, 46%. ಒಂದು ಬ್ಲೂ ಚಿಪ್ ಕಂಪನಿಯಲ್ಲಿ 46% ರಿಟರ್ನ್ಸ್ ಅಂತಂದ್ರೆ ಒಳ್ಳೆ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಸೊ ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಆಲ್ಮೋಸ್ಟ್ 300%. ಇಂಥ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಆರಾಮಾಗಿ ರಿಟರ್ನ್ಸ್ ಜನರೇಟ್ ಆಗುತ್ತೆ ವಿತ್ ಲೋ ರಿಸ್ಕ್ ಅಲ್ಲಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಮಧ್ಯೆ ಮಧ್ಯೆ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಅನ್ನು ಕೂಡ ಕೊಟ್ಟಿದೆ ಸ್ಟಾಕ್ ಬೀಳೋ ಮೂಲಕ. ಹಾಗೆ ಸಾಕಷ್ಟು ಸಲ ನಾವೀಗಾಗಲೇ ಕಂಪನಿಯ ವಿಚಾರಗಳನ್ನ ತಿಳ್ಕೊಂಡಿದೀವಿ. ಸೊ ಒಂದ್ಸಲ ಜಸ್ಟ್ ಓವರ್ ವ್ಯೂ ಮಾಡೋದಾದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, 2015ರಿಂದ ಡೇಟಾ ಇದೆ. ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಇತ್ತೀಚೆಗಂತೂ 2022, 23 ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. TTM ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಯಾವ ರೀತಿ ಬೆಳೀತಾ ಇದೆ ಅಂತ. 3321 ಕೋಟಿಗೆ ಬಂದಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ROE ಚೆನ್ನಾಗಿದೆ, CAGR ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್, ಸೇಲ್ಸ್ ಗ್ರೋತ್ ಎಲ್ಲಾನು ಕೂಡ ನೋಡಬಹುದು, ಎಷ್ಟು ಒಳ್ಳೆ ನಂಬರ್ಸ್ ಇದೆ ಅಂತ. ಸೊ ಇಂಥ ಕಂಪನಿಯಲ್ಲಿ ಆರಾಮಾಗಿ ಕಣ್ಣು ಮುಚ್ಕೊಂಡು ಇನ್ವೆಸ್ಟ್ ಮಾಡುವಂತ ಕಂಪನಿ ಇದು. ನಾನು ಹಿಂದೆ ಹೇಳಿದೆ, ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಲೇಬೇಕಾಗಿರುವಂತಹ ಸ್ಟಾಕ್ಗಳು ಅಂತ ಒಂದು 4ರಿಂದ 5 ಶೇರ್ಗಳನ್ನ ಕವರ್ ಮಾಡಿದ್ದೆ. ಅದರಲ್ಲಿ titan ಕೂಡ ಒಂದು. ಈಗ ನೆಕ್ಸ್ಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ, ಹತ್ತತ್ರ 53% ಹೋಲ್ಡಿಂಗ್ ಪ್ರಮೋಟರ್ಸ್ ಹತ್ರ ಇದೆ. FIIs ನೋಡಬಹುದು, 19% ಇದ್ದಾರೆ. DIIs ಹತ್ತತ್ರ 10% ಇದೆ. ಪಬ್ಲಿಕ್ 18% ಇದ್ದಾರೆ. ಇದು ಕೂಡ ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಸೊ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ಈಗಾಗಲೇ ನಿಮಗೆ ಗೊತ್ತಿದೆ. ವಾಚಸ್ ಅಲ್ಲಿ ಕೆಲಸ ಮಾಡುತ್ತೆ, ಜ್ಯುವೆಲರಿ, ಐವೇರ್. ಸೊ ಈ ಮೂರು ಮೈನ್ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುತ್ತೆ. ಇದರ ಕೋರ್ ಬಿಸ್ನೆಸ್ ಬಂದು jewellery. Watches and wearables revenue ತುಂಬಾ ಕಡಿಮೆ ಇರೋದು. So core business jewellery business, gold. So study ಮಾಡಬಹುದು. ಹಾಗೆ ಕಂಪನಿಯ ರಿಸಲ್ಟ್ ಅನ್ನು ಕೂಡ ಒಂದ್ಸಲ ಓವರ್ವ್ಯೂ ಮಾಡಿ ಬಂದಾಗ ಅದರ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಕಂಪನಿ ಅಂತೂ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಹಾಗೆ ನೆಕ್ಸ್ಟ್ ಎರಡನೇ ಕಂಪನಿಗೆ ಬರೋದಾದ್ರೆ ಅದು kalyan jewellers. ಈ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ನಿನ್ನೆ ಮಾರ್ನಿಂಗ್ ರಿಲೀಸ್ ಆಗಿತ್ತು. ಅಂದ್ರೆ ಮಾರ್ಕೆಟ್ ಓಪನ್ ಆಗೋದಕ್ಕೆ ಮುಂಚೆನೆ ರಿಲೀಸ್ ಆಗಿತ್ತು. ಮಾರ್ಕೆಟ್ ಓಪನಿಂಗ್ ಚೆನ್ನಾಗಾಯ್ತು, ಆದ್ರೆ ಆ ಓಪನಿಂಗ್ ಅನ್ನ ಸಸ್ಟೈನ್ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ. ಪ್ರಾಫಿಟ್ ಬುಕಿಂಗ್ ಕಂಡು ಬಂತು. ಹಾಗಾಗಿ 1.32% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಿನ್ನೆ ಈ ಕಂಪನಿಯ ಬಿಸ್ನೆಸ್ ಹೈಲೈಟ್ಸ್ಗೆ. ಸೊ ಇದರ ನಂಬರ್ಸ್ ಹೇಗಿದೆ ಅನ್ನೋದನ್ನ ನಾವು ಹೈಲೈಟ್ಸ್ ಅನ್ನ ನೋಡಿದ್ರೆ, ಸೇಮ್ ಇಲ್ಲೂ ಕೂಡ ಜಸ್ಟ್ ಹೈಲೈಟ್ಸ್ ಅಷ್ಟೇ, ಡೀಟೇಲ್ಡ್ ನಂಬರ್ಸ್ ಇನ್ನೂ ಪ್ರೆಸೆಂಟ್ ಮಾಡಿಲ್ಲ. ನೋಡಬಹುದು, the recently concluded quarter recorded consolidated revenue growth of over 33% when compared to the same period in the previous financial year. Last ಇಯರ್ಗೆ ಕಂಪೇರ್ ಮಾಡಿದ್ರೆ ಈ ವರ್ಷದ Q3 performance 33% ಹೆಚ್ಚಾಗಿದೆ. ಅದರಲ್ಲಿ 40% ರೆವಿನ್ಯೂ ಗ್ರೋತ್ ಕಂಡು ಬಂದಿದೆ ಇಂಡಿಯಾ ಆಪರೇಷನ್ಸ್ ಇಂದ. ಜೊತೆಗೆ 22 ನ್ಯೂ ಕಲ್ಯಾಣ್ ಶೋರೂಮ್ಸ್ ಅನ್ನು ಕೂಡ ಕಂಪನಿ ಸ್ಥಾಪನೆ ಮಾಡಿದೆ Q3 ನಲ್ಲಿ. ಜೊತೆಗೆ ಮಿಡ್ಲ್ ಈಸ್ಟ್ ಅಲ್ಲೂ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ತಾ ಇದೆ. 6% ಜಂಪ್ ಕಂಡು ಬಂದಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ. ಜೊತೆಗೆ ಮಿಡ್ಲ್ ಈಸ್ಟ್ ಇಂದ 13% ರೆವಿನ್ಯೂ ಕಾಂಟ್ರಿಬ್ಯೂಷನ್ ಬಂದಿದೆ ಕಂಪನಿಯ ಓವರ್ ಆಲ್ ರೆವಿನ್ಯೂಗೆ. ಹಾಗೆ ಕಂಪನಿಯ ಡಿಜಿಟಲ್ ಜ್ಯುವೆಲರಿ ಪ್ಲಾಟ್ಫಾರ್ಮ್ ಆಗಿರುವಂತಹ ಕ್ಯಾಂಡೇರೆಯಿಂದ 34% ಡಿ ಗ್ರೋತ್ ಕಂಡು ಬಂದಿದೆ. ಅಂದ್ರೆ ಸ್ವಲ್ಪ ಕಡಿಮೆ ಆಗಿದೆ ಅಂತ, ಗ್ರೇಟ್ ಪರ್ಫಾರ್ಮೆನ್ಸ್ ಅಲ್ಲ ಅಂತ ಹೇಳ್ಬೋದು. ಆದ್ರೆ ಕಂಪನಿ ಈ ಕ್ಯಾಂಡೇರೆಗೆ ಸಂಬಂಧಪಟ್ಟಂತೆ 7 ಫಿಸಿಕಲ್ ಶೋರೂಮ್ಸ್ ಅನ್ನು ಕೂಡ ಸ್ಥಾಪನೆ ಮಾಡಿದೆ. ಅದರ ಮೂಲಕ ಬಿಸ್ನೆಸ್ಗೆ ಎನ್ಕರೇಜ್ ಮಾಡ್ತಾ ಇದೆ. So total as of December 31, 2023 235 stores ಇದೆ. ಅದು ಇಂಡಿಯಾ ಅಂಡ್ ಮಿಡ್ಲ್ ಈಸ್ಟ್ ಎಲ್ಲ ಸೇರಿ. ಹಾಗೆ ಮುಂದಿನ ದಿನಗಳಲ್ಲಿ 15 ಕಲ್ಯಾಣ್ ಶೋರೂಮ್ಸ್ ಅನ್ನ ಇಂಡಿಯಾದಲ್ಲಿ ಓಪನ್ ಮಾಡುವಂತ ಪ್ಲಾನ್ ಹಾಕೊಂಡಿದೆ. ಜೊತೆಗೆ ಎರಡು ಕಲ್ಯಾಣ್ ಶೋರೂಮ್ಸ್ ಅನ್ನ ಮಿಡ್ಲ್ ಈಸ್ಟ್ ಅಲ್ಲಿ, ಹಾಗೆ 13 ಕ್ಯಾಂಡೆರೆ ಶೋರೂಮ್ಸ್ ಓಪನ್ ಮಾಡೋ ಪ್ಲಾನ್ ಹಾಕೊಂಡಿದೆ. ಜೊತೆಗೆ 250ನೇ ಶೋರೂಮ್ ಅನ್ನ ಅಯೋಧ್ಯೆಯಲ್ಲಿ ಓಪನ್ ಮಾಡ್ತಾ ಇದೆ ಕಂಪನಿ. ಸೊ ಇದಿಷ್ಟು ಅಪ್ಡೇಟ್ ಅನ್ನ ಕಂಪನಿ ನಿನ್ನೆ ಮಾರ್ನಿಂಗ್ ತನ್ನ ಅನೌನ್ಸ್ಮೆಂಟ್ ಅಲ್ಲಿ ತಿಳಿಸಿದೆ. ಹಾಗೆ ಅದರ ನಂತರ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಓಪನಿಂಗ್ ಚೆನ್ನಾಗಿತ್ತು, ಬಟ್ ಅದು ಸಸ್ಟೈನ್ ಆಗಲಿ, ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 198% ಪಾಸಿಟಿವ್ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ 198%. ಹಾಗೆ 5 ಇಯರ್ಸ್ ಅಲ್ಲಿ 377%. ಇನ್ನು 5 ಇಯರ್ಸ್ ಕಂಪ್ಲೀಟ್ ಆಗಿಲ್ಲ. 2021 ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ 377% ರಿಟರ್ನ್ಸ್ ಕೊಟ್ಟಿದೆ. ಹಾಗೆ ಈ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 10,000ದಿಂದ ನೋಡಬಹುದು, ಸ್ವಲ್ಪ ಕಡಿಮೆ ಆಯಿತು 2019ರಲ್ಲಿ. ಅದರ ನಂತರ ಸ್ವಲ್ಪ ಕಮ್ ಬ್ಯಾಕ್, ಮತ್ತೆ 21 ಅಲ್ಲಿ ಡೌನ್. ಇದು ಆಬ್ವಿಯಸ್, ಯಾಕೆಂದ್ರೆ 21 ಕೋವಿಡ್ ಇಯರ್, ಹಾಗಾಗಿ ಇಂಪ್ಯಾಕ್ಟ್ ಆಗಿದೆ. ಅದರ ನಂತರ ಕಮ್ ಬ್ಯಾಕ್ ಕೂಡ ಚೆನ್ನಾಗಿ ಮಾಡಿದೆ. ಮತ್ತೆ 2023ರಲ್ಲಿ ನೋಡಬಹುದು, TTM ನೋಡಬಹುದು, ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಸೊ TTM ಅಂತಂದ್ರೆ ಟ್ರೈಲಿಂಗ್ 12 ಮಂತ್ಸ್ ಅಂತ. ಅಂದ್ರೆ ಹಿಂದಿನ 12 ತಿಂಗಳ ಕ್ಯಾಲ್ಕುಲೇಷನ್ ಅನ್ನು ತಗೊಂಡು TTM ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಒಂದು ವರ್ಷದ ಇರುತ್ತೆ, ಆದ್ರೆ ಕರೆಂಟ್ ಇಯರ್ದು ಹಾಗೆ ಹಿಂದಿನ ವರ್ಷದ ಎರಡು ಮಿಕ್ಸ್ ಇರುತ್ತೆ. ಈಗ 23 ನಲ್ಲಿ, ಸಾರಿ, 23-24 ಅಲ್ಲಿ 9 ತಿಂಗಳಾಗಿದೆ. ಆ 9 ತಿಂಗಳು ಡೇಟಾ ಇರುತ್ತೆ, 23ದು 3 ತಿಂಗಳು ಡೇಟಾ ಇರುತ್ತೆ. ಎರಡನ್ನು ಇನ್ಕ್ಲೂಡ್ ಮಾಡಿ TTM ಅಂತ ಕೊಟ್ಟಿರ್ತಾರೆ. ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡಿದ್ರಿ, ಈ TTM ಅಂದ್ರೆ ಏನು ಅಂತ. ಸೊ ಹಾಗಾಗಿ ಅದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗೆ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಸ್ವಲ್ಪ ವಾಲಟೈಲ್ ಪರ್ಫಾರ್ಮೆನ್ಸ್ ಇತ್ತು first 4 years, but last 3 years ಇಂದ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ರಿಟರ್ನ್ ಆನ್ ಇಕ್ವಿಟಿ ತುಂಬಾ ದೊಡ್ಡ ನಂಬರ್ಸ್ ಏನಿಲ್ಲ, ಲಾಸ್ಟ್ ಇಯರ್ ಚೆನ್ನಾಗಿದೆ. 3 years and 5 years single digit ಇದೆ. CAGR ಕೂಡ ಲಾಸ್ಟ್ ಇಯರ್ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲಿ 5 ಇಯರ್ಸ್ ಅಲ್ಲಿ ಸ್ವಲ್ಪ ಕಡಿಮೆ ಇದೆ. 3 ಇಯರ್ಸ್ ಅಂಡ್ TTM ಚೆನ್ನಾಗಿದೆ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ 60% ಪ್ರಮೋಟರ್ ಹೋಲ್ಡಿಂಗ್ ಇದೆ, 26% FIIs holding ಇದೆ, DIIs around 5% ಇದ್ದಾರೆ, ಪಬ್ಲಿಕ್ 8% ಹೋಲ್ಡಿಂಗ್ ಇದೆ. ಸೊ ಇದು ಕೂಡ ಡಿಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು kalyan jewellers ಅನ್ನು ಕೂಡ ಸ್ಟಡಿ ಮಾಡಬಹುದು. ಸೊ ಇಲ್ಲೂ ಕೂಡ ಎಸ್ಪೆಷಲಿ ಲಾಸ್ಟ್ 3 ಇಯರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಸೊ ಎರಡು ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ ಮೆಜಾರಿಟಿ ಬಿಸ್ನೆಸ್ ಅನ್ನು ಹೊಂದಿರುವಂತಹ ಕಂಪನಿಗಳು, ಸ್ಟಡಿ ಮಾಡಬಹುದು. ಹಾಗೆ ಡೀಟೇಲ್ಡ್ ನಂಬರ್ಸ್ ಅನ್ನ ಅನೌನ್ಸ್ ಮಾಡ್ತವೆ ಕಂಪನಿಗಳು. ಸೊ ಆಗ ಅದನ್ನು ಕೂಡ ಸ್ಟಡಿ ಮಾಡಿ ಅದರ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೇ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.